ಮಾರ್ಚ್ ಹದಿನೈದಕ್ಕೆ ಮೆಹಬೂಬಾ ಸಿನಿಮಾ ಬಿಗ್ ಸ್ಕ್ರೀನ್ಗೆ ಬರ್ತಿರುವಂಥದ್ದು. ಬಿಗ್ ಸ್ಕ್ರೀನ್ಗೆ ಅವತ್ತು ಯಾರು ಥಿಯೇಟರ್ಗೆ ಬರ್ತೀರೋ ಮೆಹಬೂಬಾರನ್ನು ನೋಡಿದ್ರೆ ನೀವು ಪುನೀತರಾಗ್ತೀರಾ. ಯಾಕಂದರೆ ಆ ಪಾತ್ರವನ್ನು ಮಾಡಿರೋದು ಪಾವನ ಅವರು. ಸೊ ಪಾವನ ಅವ್ರನ್ನ ನೋಡಿದಾಗ ನೀವು ಪುನೀತರಾಗಲೇಬೇಕು, ಯಾಕಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ, ಸ್ಯಾಂಡಲ್ವುಡ್ನ ಗಾರ್ಜಿಯಸ್ ಗರ್ಲ್ ಪಾವನ. ಸೊ ಅವ್ರನ್ನ ಮಾತಾಡ್ಸೋಣ. ನಿಜವಾಗ್ಲೂ ನಿಮಗಿದು ಹೇಳಲೇಬೇಕು, ನಾನು ಟ್ರೈಲರು ಮತ್ತು ಟೀಸರ್ ನೋಡ್ತಾ ಇದ್ದಾಗ, ಹಾಡುಗಳು ನೋಡ್ತಾ ಇದ್ದಾಗ ನನಗೆ ನೀವು ಇಷ್ಟು ದಿನ ಮಾಡಿರೋ ಸಿನಿಮಾಗಳಿಗಿಂತ ಈ ಸಿನಿಮಾದಲ್ಲಿ ನೀವು ನನಗೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ಕೊಂಡ್ರಿ ನಿಜವಾಗ್ಲೂ. ಸೊ ಸಕ್ಕತ್ತಾಗಿ ಬಂದಿದೆ ಟೀಸರು ಮತ್ತು ಹಾಡು ಎಲ್ಲವೂ ತುಂಬಾ ಸಕ್ಕತ್ತಾಗಿದೆ. ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಅಂತ ಅನಿಸುತ್ತೆ ನಿಮ್ಮ ಈ ಒಂದು ಟೀಸರ್ ನೋಡಿದಾಗ. ಬ್ಯೂಟಿಫುಲ್ ಹುಡುಗಿ ಬ್ಯೂಟಿಫುಲ್ ಲವ್ ಸ್ಟೋರಿಲಿ ಕಾಣಿಸ್ಕೊಂಡಿದ್ದಾರೆ, ಏನು ಹೇಳ್ತೀರಾ?
Thank you. ನಾನು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ನನಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಕ್ಕೆ. ಪ್ರತಿ ಸಿನಿಮಾದಲ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ಪರ್ಫಾರ್ಮೆನ್ಸ್ ಇದೆ ಅಂತ ಕೇಳಿದೆ. ಚೆನ್ನಾಗಿ ಕಾಣಿಸ್ತಿದ್ದೀರಾ ಅನ್ನೋದು ತುಂಬ ಕಡಿಮೆ ನನ್ನ ಇದುವರೆಗೂ ಕೆಲಸಕ್ಕೆ ಸಿಕ್ಕಿದ್ದು. ಸೊ ಅದಕ್ಕೆ ತುಂಬ ಖುಷಿ ಆಯಿತು. Thank you so much. And ಅದೇ ನಾನು ಹೇಗಿದ್ದೀನಿ ಅದರಲ್ಲೇ ಸ್ವಲ್ಪ ಕಂಪ್ಲೀಟ್ಲಿ ಚೇಂಜ್ ಇರೋವಂಥ ಒಂದು ಪಾತ್ರ ಆ್ಯಕ್ಚುಲಿ. ನಜ್ರಿಯಾ ಬಾನು ಥರ ಕಾಣಿಸೋದಕ್ಕೆ ಕೆಲವೊಂದನ್ನು ನಾವು ಆ್ಯಡ್ ಮಾಡಬೇಕಾಗಿ ಬಂತು ಆ ಪಾತ್ರಕ್ಕೆ. So it was a beautiful journey. ನಾನು ಲವ್ ಸ್ಟೋರಿ ಗೊಂಬೆಗಳೆಲ್ಲ ಅಲ್ಲಿ ಫಸ್ಟ್ ಶುರು ಮಾಡಿದ್ದೆ ಲವ್ವಿಂದ, ಬಟ್ ಅದು ಬೇರೆ ತುಂಬ ಇಂಟೆನ್ಸ್ ಡ್ರಾಮಾ ಜಾಸ್ತಿ ಇತ್ತು. ಇದೂ ತುಂಬಾ ಡ್ರಾಮಾ ಇದೆ, ಬಟ್ ಅದಾದ ಮೇಲೆ ಒಂದು ಲವ್ ಸ್ಟೋರಿನಲ್ಲಿ ಕಾಣಿಸ್ಕೊಂಡಿದ್ದು ನಾನು. ಇಷ್ಟು ವರ್ಷ ಆದಮೇಲೆ ತುಂಬ ಆಸೆ ಇತ್ತು ಲವ್ ಸ್ಟೋರಿ ಮಾಡಬೇಕು ಅಂತ. ಸೊ ಈ ಸಿನಿಮಾ ಮುಖಾಂತರ ಅದು ಆಸೆ ಈಡೇರಿದೆ. But I would love more, ನನಗೆ ರಾಮ್ ಕಾಮ್ ತುಂಬ ಇಷ್ಟ ಮಾಡಲಿಕ್ಕೆ. ಸೊ ಆದಷ್ಟು ಈ ಸಿನಿಮಾದಲ್ಲಿ ಪ್ರೇಯಸಿಯಾಗಿ ಪ್ರೀತಿ ಕೊಡುವ ಇದನ್ನೆಲ್ಲವನ್ನು ಚೆನ್ನಾಗಿ ತುಂಬಾ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿ ಮಾಡಿದ್ದೀನಿ. I hope ನಿಮಗೆ ಸಿನಿಮಾದಲ್ಲಿ ನೀವು ಹೇಗೆ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ರು, ಹಾಗೆ ನನ್ನ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ.
ಅದು ಟೀಸರ್ ನೋಡಿದಾಗಲೇ ಗೊತ್ತಾಗುತ್ತೆ ಏನೋ ಸಮಥಿಂಗ್ ಡಿಫ್ರೆಂಟ್ ಇದೆ ನಿಮ್ಮ ಪಾತ್ರದಲ್ಲಿ. ಬರೀ ಪ್ರೇಯಸಿಯಾಗ ಅಷ್ಟೇ ಅಲ್ಲ, ಒಂದು ಲವ್ ಸ್ಟೋರಿಗೆ ಇರಬೇಕಾದಂಥ ಒಂದು ಮೆಸೇಜು ನಿಮ್ಮ ಪಾತ್ರದ ಮೂಲಕ ಸಿಗುತ್ತೆ ಅಂತ ಅನಿಸುತ್ತೆ.
ಅದನ್ನು ಕಾದು ನೋಡಬೇಕು. ಅವತ್ತು ಸರ್ ಇವಾಗ ಯಾರೋ ಪ್ರೆಸ್ನಲ್ಲಿ ಸರ್ ಕೇಳ್ತಾಯಿದ್ರು ಯಾವ್ದು ಗೆಲ್ಲುತ್ತೆ ಅಂತ. ನಾ ಹೇಳೋದು ಇಡೀ ಈ ಭೂಮಿ ನಿಂತಿರೋದೇ ಪ್ರೀತಿ ಮೇಲೆ, ಇನ್ನೇನೂ ಇಲ್ಲ. ಲವ್ವಿಂದನೇ ಎಲ್ಲವೂ ಆಗಿರೋದು. ಸೊ ಯಾವಾಗಲೂ ಪ್ರೀತಿನೇ ಗೆಲ್ಲುತ್ತೆ, ಪ್ರೀತಿನೇ ಗೆಲ್ಲೋದು. ಆದರೆ ಯಾವ ಪ್ರೀತಿ ಗೆಲ್ಲುತ್ತೆ ಅನ್ನೋದು ತುಂಬ ಮುಖ್ಯ. I think P ಅದು ಅರ್ಥ ಸಿನಿಮಾ ನೋಡಿದ್ಮೇಲೆ ಅರ್ಥ ಆಗುತ್ತೆ ಎಲ್ರಿಗೂ.
ನೀವು ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದ್ರಿ, ಅಂದರೆ ನಾನು ನಂಬದಂತಹ ವಿಷಯಗಳು ಮತ್ತು ನಾನು ಅಷ್ಟೊಂದು ಬಿಲೀವ್ ಮಾಡಿದಂತಹ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ಅಂತ ಅಂತ ಹೇಳಿಬಿಟ್ಟು. ಸೊ ಅಫ್ಕೋರ್ಸ್ ಆ ರೀತಿ ಪಾತ್ರ ಮಾಡ್ತಿರ್ಬೇಕಿದ್ರೆ ನಿಮಗೆ ಆದಂಥ ಚಾಲೆಂಜ್ಗಳನ್ನ ನೀವು ಫೇಸ್ ಮಾಡಬೇಕಾಗಿರುತ್ತೆ. ಯಾಕಂದರೆ ಆ ರೀತಿ ಸಬ್ಜೆಕ್ಟ್ ಇದ್ದಾಗ ನಿಮ್ಮ ಮನಸ್ಸು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ, ಅದನ್ನು ಅದನ್ನು ನೀವು ಮಾಡಬೇಕಾಗಿರುತ್ತೆ ಅಲ್ಲಿ. ಸೊ ಅವಾಗ ಅಫ್ಕೋರ್ಸ್ ನೀವು ತುಂಬ ಎಫರ್ಟ್ ಹಾಕಲೇಬೇಕಾಗಿರುತ್ತೆ ಮತ್ತು ನೀವು ಆ ಒಂದು ಪಾತ್ರದಲ್ಲಿ ಪರಾಕಾಯ ಪ್ರವೇಶ ಕೂಡ ಮಾಡಲೇಬೇಕಾಗಿರುತ್ತೆ. ಯಾಕಂದರೆ ಕಲಾವಿದೆಯಾಗಿ ಅದು ನಿಮ್ಮ ಕರ್ತವ್ಯ. ಸೊ ಆ ಒಂದು ಚಾಲೆಂಜಸ್ಸು ಯಾಕೆ ನಿಮಗೆ ಆ ಥರ ಅನ್ನಿಸ್ತು ಅಂತ?
ಕಥೆಯಾಗಿ ನನಗೆ ನಜರಿಯಾ ಬಾನು ಅಂತ ಒಂದು ಪಾತ್ರನ ಆಫರ್ ಮಾಡಿದಾಗ ನಾನು Paavana Gowda. ಸೊ ಬಂದಾಗ ನನಗೆ ಕತೆ ಕೇಳಿದಾಗ, ಪಾತ್ರ ಕೇಳಿದಾಗ ನಮ್ಗೆ ಎಕ್ಸೈಟ್ ಆಗುತ್ತೆ, ಓ ಏನೋ ಮಾಡೋಕ್ಕಿದೆ, ಎಕ್ಸೈಟ್ ಆಗುತ್ತೆ. ಬಟ್ ಯಾವಾಗ ನಾವು ಕ್ಯಾರೆಕ್ಟರ್ನ ಕೂತ್ಕೊಂಡು ಅನಲೈಸ್ ಮಾಡೋಕ್ಕೆ ಹೋಗ್ತೀವಿ, ಗ್ರಾಫ್ ಹಾಕ್ಕೊಳ್ತೀವಿ, ಆ ಪಾತ್ರದ ಒಳಗೆ ಡೆಪ್ತ್ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ, ಆಗ ಬೇರೆ ಎಷ್ಟೋ ವಿಚಾರಗಳು ಬರ್ತಾ ಹೋಗುತ್ತೆ. ನನಗೆ ಪರಿಚಯನೇ ಇಲ್ಲದಿರೋ ಪ್ರಪಂಚ, ನಾನು ಅದರಿಂದ ತುಂಬ ತುಂಬ ವರ್ಷಗಳಿಂದ ತುಂಬ ದೂರ ಉಳಿದಂಥ ಪ್ರಪಂಚ. ಆ ನಂಬಿಕೆಗಳು ನಂದಲ್ಲ ಅಲ್ವಾ, ಆ ಧರ್ಮದಲ್ಲಿರೋ ನಂಬಿಕೆಗಳು ನಂದಲ್ಲ. ನಾನು ನನ್ನ ಹಿಂದೂ ಧರ್ಮದ ನಂಬಿಕೆಗಳಲ್ಲಿ ಬದುಕು ಬಂದವಳು, ಅದನ್ನು ಪಾಲಿಸ್ಕೊಂಡು ಬರ್ತಿರೋಳು. ನಾನು ಎವ್ರಿ ಫ್ರೈಡೇ ಟೆಂಪಲ್ಗೆ ಹೋಗ್ತೀನಿ, ಬೇಡ್ಕೋತೀನಿ, ಉಪವಾಸ ಇರ್ತೀನಿ, ಸಂಕಷ್ಟಿ ಮಾಡ್ತೀನಿ, ಚ ಗಣೇಶ ಚ ಇದು ಎಲ್ಲ ಮಾಡ್ತೀನಿ ನಾನು. ಅಂದರೆ ಆ ಥರ ಸಂಪ್ರದಾಯಗಳನ್ನ, ನಂಬಿಕೆಗಳನ್ನ ಪಾಲಿಸ್ಕೊಂಡು ಇವತ್ತಿಗೂ ಬರೋಳು ನಾನು. ಈಗ ಬರ್ತಾ ಬೆಳಗ್ಗೆ ನಾನು ಕೈ ಮುಕ್ಕೊಂಡು ದೇವರಲ್ಲಿ ಬಂದವಳು ನಾನು. ಸೊ ಅಂದರೆ ನಾನು ಹೇಳಿದ್ದು, ಆ ನಂಬಿಕೆಗಳು ನನ್ನ ಧರ್ಮ ನನಗೆ ಹೇಳ್ಕೊಟ್ಟಿರೋದು ಬೇರೆ, ಬದುಕು ಬದುಕಿದ್ದ ರೀತಿ ನಾನು ಬೇರೆ. ಸೊ ಈ ಅನ್ಯ ಧರ್ಮದ ಪಾತ್ರನ ನಿಭಾಯಿಸಬೇಕಾದ್ರೆ ಅಲ್ಲಿ ಪಾಲನೆಗಳು ಬೇರೆ, ಅವರ ನಂಬಿಕೆಗಳು ಬೇರೆ. ಕೆಲವೊಂದನ್ನು ನಾನು ಅಲ್ಲಿರೋ ಅಂಥ ಕೆಲವು ವಿಚಾರಗಳನ್ನ ನನಗೆ ನಂಬೋಕ್ಕಾಗಲ್ಲ, ಅಥವಾ ಕೆಲವೊಂದನ್ನು ನಾನು ಒಪ್ಕೊಳ್ಳಲ್ಲ, ನನಗೆ ಕಷ್ಟ ಆಗುತ್ತೆ. ಯಾಕೆಂದರೆ ನನಗೆ ನನ್ನ ಧರ್ಮ ಕೊಟ್ಟಿರೋ ಸ್ವಾತಂತ್ರ್ಯ ಆ ಧರ್ಮ ಅಲ್ಲಿ ಹೆಣ್ಮಕ್ಳಿಗೆ ಅಷ್ಟು ಕೊಟ್ಟಿಲ್ಲ ಅನ್ನೋದು ನಮ್ಗೆ ಇದೆ, ಅದು ಅನಿಸುತ್ತೆ. ಸೊ ಹಾಗಾಗಿ ಆ ನಂಬಿಕೆಗಳನ್ನ ನಾನು ತುಂಬ ಕಷ್ಟ ಆಯಿತು ಅಕ್ಸೆಪ್ಟ್ ಮಾಡಬೇಕಾದ್ರೆ ಪಾತ್ರ. ಅಂದರೆ ಎಲ್ಲರೂ ನಾವು ಕೇಳ್ತೀವಿ, ಒಂದು ಪಾತ್ರನ ತಗೋಬೇಕಾದ್ರೆ ಅದನ್ನು ನೀನು ಕಂಪ್ಲೀಟ್ಲಿ ಅಕ್ಸೆಪ್ಟ್ ಮಾಡಬೇಕು, ನಂಬಬೇಕು, ಕನ್ವಿಕ್ಷನ್ ನಿನಗಿರಬೇಕು ಆ ಪಾತ್ರನ ನಿಭಾಯಿಸಬೇಕಾದ್ರೆ. ಇಲ್ಲ ನಿನಗೆ ಇಲ್ಲ ಅಂದರೆ ನೀನು ಹೆಂಗೆ ಜನನ ಕನ್ವಿನ್ಸ್ ಮಾಡ್ತೀಯಾ ಅಂತ. ಆ ನಿಟ್ಟಿನಲ್ಲಿ ನಾನು ತುಂಬಾ ಅದ್ರೊಳಗಡೆ ಟ್ರಾವೆಲ್ ಮಾಡಬೇಕಾಗಿ ಬಂತು. ನಾನು ನಿಜವಾಗ್ಲೂ ರಿಯಲಾಗಿ ಅವಳು ಆಗಬೇಕಾದ ಪರಿಸ್ಥಿತಿ ಇದ್ದಿದ್ದರಿಂದ ಈ ಪಾತ್ರಕ್ಕೆ, because ಹೋಗ್ತಾ ಹೋಗ್ತಾ ಜರ್ನಿಯಲ್ಲಿ ಸೆಕೆಂಡ್ ಹಾಫ್ನಲ್ಲಿ ನಿಮಗೆ ನಾನು ಏನು ಹೇಳ್ತಿದ್ದೀನಿ ಅನ್ನೋದು ಅರ್ಥ ಆಗುತ್ತೆ. ತುಂಬ ಇಂಟೆನ್ಸಾಗಿ ಟ್ರಾವೆಲ್ ಆಗ್ತಾ ಹೋಗುತ್ತೆ ಕತೆಗಳು. ಅವ್ರಿಗೆ ಆಯ್ಕೆಗಳು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ ಬದುಕಿನಲ್ಲಿ, ಏನನ್ನು ಆಯ್ಕೆ ಮಾಡ್ಕೋಬೇಕು ಅಂತ, ಎಲ್ಲವನ್ನು ಮೀರಿದ್ದು ಏನು ಬದುಕಿನಲ್ಲಿ ಅಂತ. ಸೊ ಆ ಜರ್ನಿಯಲ್ಲಿ ನನಗೆ ತುಂಬ ಸ್ಟ್ರೆಂತಾಗಿ ನಿಂತಿದ್ದು ನಮ್ಮ ಡೈರೆಕ್ಟರ್. ನನಗೆ ತುಂಬಾ ಪಾತ್ರನ ಮಾಡಬೇಕಾದ್ರೆ ತುಂಬ ಕಷ್ಟ ಆಗಿತ್ತು ಸತ್ಯ, ಆ ನಂಬಿಕೆಗಳ ವಿಚಾರವಾಗಿ. ಅದು ಎಲ್ಲೂ ಪಾತ್ರ ಪೋಷಣೆಯಲ್ಲಿ ಅದು ತೊಡಕಾಗದೇ ಇರೋ ರೀತಿ ಅದನ್ನು ನಿಭಾಯಿಸೋಕ್ಕೆ ನನಗೆ ಟೀಮ್ ತುಂಬ ಸಪೋರ್ಟ್ ಮಾಡ್ತು.
ನಿಮ್ಮ ಪಾತ್ರ ಆ ರೀತಿ ಲೈಫ್ ಲೀಡ್ ಮಾಡ್ತಿರುವಂತಹ ಹೆಣ್ಮಕ್ಳಲ್ಲಿ ಏನಾದರೂ ಚೇಂಜಸ್ ತರುತ್ತಾ ಅಂತ?
ಮನೆತನಗಳಲ್ಲಿ, ಸಮಾಜದಲ್ಲಿ, ನಂಬಿಕೆಗಳಲ್ಲಿ, ಸ್ವಾತಂತ್ರ್ಯದಲ್ಲಿ ಬದಲಾವಣೆ ತರಲಿ ಅನ್ನೋದೇ ನಮ್ಮ ಆಶಯ. ಅದಕ್ಕೆ ನಾನು ವಿಶ್ವಮಾನವರ ಸಂದೇಶವನ್ನು ಹೇಳ್ತಾ ಶುರು ಮಾಡಿದ್ದು. ಅದು ತುಂಬ ಅವಶ್ಯಕತೆ ಇದೆ. ನಾನು ಹೆಣ್ಣು ಒಂದು ಹೆಣ್ಣಾಗಿ I also come from a very dominating world. ಗೌಡ್ರು ಅಂದರು ಗೊತ್ತು ಅಲ್ಲಿ ಎಷ್ಟು ಹೇಗಿರುತ್ತೆ ಪ್ರಪಂಚ ಅಂತ. I always seek for a freedom. ಸ್ವಾತಂತ್ರ್ಯ ಎಲ್ಲರಿಗೂ ತುಂಬ ಮುಖ್ಯ, ಹೆಣ್ಮಕ್ಳಿಗೂ ಅಷ್ಟೇ. ಸೊ ಹಾಗಾಗಿ ಎಲ್ಲ ಧರ್ಮಗಳು ಸ್ವಾತಂತ್ರ್ಯವನ್ನು ಕೊಡೋದ್ರಲ್ಲಿ ಎಲ್ಲರಿಗೂ ಈಕ್ವಲಾಗಿ ಕೊಡಬೇಕು ಅನ್ನೋದು ನನ್ನ ಆಸೆ.
ಈ ರೀತಿ ಸಬ್ಜೆಕ್ಟು ತಗೊಂಡಾಗ ಸ್ವಲ್ಪ ಡೇರಾಗಿ ಇರಬೇಕು. Because of course Muslim ಹುಡುಗ ಹಿಂದೂ ಹುಡುಗಿ ಏನಾದರೂ ಲವ್ ಮಾಡಿದ್ರೆ ಅದನ್ನು ಲವ್ ಜಿಹಾದ್ ಅಂತಾರೆ. ಮತ್ತು ಈಗ ಇಲ್ಲಿ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಅದನ್ನು ಯಾರೂ ಕೂಡ ಒಪ್ಕೊಳ್ಳಲ್ಲ. ಸೊ ತುಂಬ ಒಂದು ರೀತಿ ಕ್ಲಿಷ್ಟವಾದ ಪರಿಸ್ಥಿತಿಗಳು ಫೇಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಒಪಿನಿಯನ್ ಏನು ಅದ್ರ ಬಗ್ಗೆ? ಅಂದರೆ ಈ ಧರ್ಮಗಳು ಆ ಒಂದು ಧರ್ಮ ಸಂಪ್ರದಾಯ ಅಷ್ಟಕ್ಕೆ ಸೀಮಿತವಾಗಿರಬೇಕಾ, ಅದರ್ವೈಸ್ ಈ ರೀತಿ ಲವ್ ಸ್ಟೋರಿಗಳು ಯಾರಾದರೂ ಪ್ರೀತಿ ಮಾಡಿದ್ರೆ ಅವರ ಒಂದು ಸ್ವಾತಂತ್ರ್ಯವನ್ನು ಕಿತ್ಕೊಳ್ಬಾರ್ದಾ, ಹೇಗೆ ಏನು ಅಂತ?
ಖಂಡಿತ ಹೌದು. ಅಂದರೆ I mean ಪ್ರೀತಿ ಅನ್ನೋದೇ ಎಲ್ಲವನ್ನ ಮೀರಿದ್ದು ಅಂತ. ಹುಟ್ತಾನೆ ನಾವು ಒಂದು ಮಗು ಹುಟ್ತಾ ವಿಶ್ವಮಾನವನಾಗಿ ಹುಟ್ತಾನೆ, ಆಮೇಲೆ ನಾವು ಅದಕ್ಕೆ ಜಾತಿ ಭೇದಗಳನ್ನ ತುಂಬ್ತಾ ಹೋಗ್ತೀವಿ ಅಂತ. ಸೊ ಹಾಗಾಗಿ ಈ ಧರ್ಮಗಳು ನಿನ್ನ ನಂಬಿಕೆ ಅಷ್ಟೇ. ನೀನು ನಿನ್ನ ಜೀವನ ನಡೆಸೋದಕ್ಕೆ ನೀನು ಪಾಲಿಸುವಂಥ ಕೆಲವು ಕರ್ತವ್ಯಗಳು ಅದು ಅಷ್ಟಾಗೆ ಸೀಮಿತವಾಗಿರಬೇಕೇ ಹೊರತು ನಿನ್ನ ಖುಷಿಗೆ ಅದು ಯಾವತ್ತೂ ಅಡ್ಡಿ ಬರಬಾರ್ದು, ನಿನ್ನ ಆಯ್ಕೆಗಳಿಗೆ ಯಾವತ್ತೂ ಅಡ್ಡಿ ಬರಬಾರ್ದು. ಅವ್ರಿಗೆ ಯಾವತ್ತೂ ವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಬದುಕೋದಕ್ಕೆ. ನಿಮ್ಮ ಧರ್ಮದಲ್ಲೇ ನೀವಿರಿ, ಬಟ್ ನಿಮ್ಮ ಧರ್ಮ ನಿಮ್ಗೆ ಆ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ. ಇನ್ನೂ ಆಳವಾಗಿ ಅದನ್ನೋಗಿ ಪ್ರಶ್ನೆ ಮಾಡೋಷ್ಟು ಧೈರ್ಯ ನನಗಿಲ್ಲ, ದೊಡ್ಡವಳು ನಾನಲ್ಲ. ಸೊ ಕೆ ನಾನು ಖಂಡಿತವಾಗ್ಲೂ ನನ್ನ ಪಾತ್ರಕ್ಕೆ, ನನ್ನ ಸಿನಿಮಾಗೆ, ನನ್ನ ಕೆಲವು ನಂಬಿಕೆಗಳಿಗೆ ಮಾತ್ರ ಸೀಮಿತವಾಗಿ ನನ್ನನ್ನು ಉಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಪ್ರೀತಿ ಬಗ್ಗೆ ನಿಮ್ಮ ಡೆಫಿನೇಷನ್ ಏನು ಪವನ?
ಪ್ರೀತಿ ಪ್ರೀತಿ ಅಂದರೆ ಸಿ ನಾನು ಪ್ರೀತಿನ ಈ ಪ್ರೀತಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ನಮ್ಮ ಇಡೀ ಭೂಮಂಡಲನೇ ಸುತ್ತಿರೋದು ಅಥವಾ ಆಗಿರೋದೇ ಪ್ರೀತಿಯಿಂದ ಅಂತ ಹೇಳ್ತಿದ್ದೀನಿ. At the end of the day ಪ್ರೀತಿ ಒಂದೇ ಸತ್ಯ, ಪ್ರೀತಿ ಒಂದೇ ನಿತ್ಯ. ಅದನ್ನು ಬಿಟ್ಟು ಬೇರೆ ಇನ್ನೇನಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಪ್ರೀತಿ ಇರೋದಕ್ಕೆ ನಾವು ಬದುಕ್ತಿದ್ದೀವಿ ಅಂತ ನಂಬಿರೋಳು. ಅಂದರೆ ಈಗ ನಾವು ಇವತ್ತಿಲ್ಲಿ ಬಂದು ನಿಂತ್ಕೊಂಡಿರೋದಕ್ಕೂ ಪ್ರೀತಿಯಿಂದನೇ, ನೀವು ನನ್ನ ಮಾತಾಡ್ಸೋದು ಪ್ರೀತಿಯಿಂದನೇ. ಅಂದರೆ ವೆರಿ ವೆರಿ ಸ್ಮಾಲಾಗಿ ಹೇಳೋದಾದರೆ, ನೀವು ನನ್ನನ್ನು ಇವಾಗ ಪ್ರಶ್ನೆ ಮಾಡಬೇಕಂದ್ರೆ ನೀವು ಪ್ರೀತಿಯಿಂದನೇ ನನ್ನನ್ನು ಮಾತಾಡಿಸ್ಬೇಕು. ನೀವು ಬಂದ್ಬಿಟ್ಟು ಹೇಳಿ ನಿಮ್ಮ ಸಿನಿಮಾ ಬಗ್ಗೆ ಹೇಗನ್ನಿಸ್ತು ಅಂತ ನಿಮ್ಗೆ ಅಲ್ಲಿ ಪ್ರೀತಿ ಇಲ್ಲ, ಅದಕ್ಕೆ ನಾನು ಸ್ಪಂದಿಸಲ್ಲ. ಪ್ರೀತಿ ಇದ್ದಿದ್ದ ಕಡೆ ಮಾತ್ರ ಲೈಫ್ ಇರುತ್ತೆ, ಜೀವ ಇರುತ್ತೆ. ಪ್ರೀತಿ ಇಲ್ದಿರೋದು ಕಡೆ ಏನೂ ಇರಲ್ಲ. ಪ್ರೀತಿ ಇಲ್ಲದೇ ಇರೋ ಕಡೆ ಭೂಮಿಲಿ ಭೂಮಿನೂ ತಾಯಿನೂ ಕೂಡ ಏನೂ ಬೆಲೆ ಕೊಡಲ್ಲ. ಹಾಗಾಗಿ ಸರ್ವಾರ್ತ್ಯಾಮಿ ಅಂತ ಹೇಳ್ತೀವಲ್ಲ, ದಟ್ ಆ ಥರ ಪ್ರೀತಿ ಆ್ಯಂಡ್ that is everything ಅಂತ.
ಸರ್ವಾಂತರ್ಯಾಮಿ.
ಎಕ್ಸಿಸ್ಟೆನ್ಸೇ ಪ್ರೀತಿ, ಸೃಷ್ಟಿನೇ ಪ್ರೀತಿ ಅಂತ ನಾನು ಹೇಳೋದು. ಸೊ ಅದನ್ನು ಬಿಟ್ಟು ಏನೂ ಇಲ್ಲ, ಅದು ಬಿಟ್ಟೇನು ಬೇಕಾಗೂ ಇಲ್ಲ ಅನಿಸುತ್ತೆ. ಪ್ರೀತಿಯಿಂದನೇ ಎಲ್ಲವೂ ಡಿಫೈನ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಕೇವಲ ತೋರಿಕೆ ಪ್ರೀತಿ ಅಥವಾ ಈಕ್ವೇಷನ್ ಪ್ರೀತಿ, ಒಂದು ಸಂಬಂಧದ ಪ್ರೀತಿ ಅಲ್ಲ ನಾನು ಮಾತಾಡ್ತಿರೋದು. ಸೊ that is divine. ನಾನು ತುಂಬ ನಂಬ್ತೀನಿ, ತುಂಬ ಮುಖ್ಯ ಜೀವನಕ್ಕೆ. ಅದು ಆಳವಾಗಿ, ಆ ಪ್ರೀತಿ ಆಳವಾಗಿ ತುಂಬ ಟ್ರಾವೆಲ್ ಮಾಡ್ತಿದ್ದೀನಿ ನಾನು, ಓದ್ತಾ ಇದ್ದೀನಿ ತುಂಬ.
ಅದು ಒಂದನ್ನು ನಾವು ಗೆದ್ದರೆ, ಅದು ಒಂದನ್ನು ನಮ್ಮ ಜೀವನಕ್ಕೆ ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಎಲ್ಲವನ್ನೂ ಗೆಲ್ಬೋದು ಭೂಮಿ ಮೇಲೆ ಅಂತ, ಏನು ಬೇಕಾದರೂ ಸಾಧಿಸ್ಬೋದು ಭೂಮಿ ಮೇಲೆ ಅಂತ. ನಾವು ಪ್ರೀತಿನ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಳ್ಳದೆ ವ್ಯಕ್ತಿಗತವಾಗಿ ನಿನ್ನಲ್ಲೇ ನೀನು ತುಂಬ ಪ್ರೀತಿ ತುಂಬಿಸ್ಕೊ ಅಂತ, ಅದು ತುಂಬ ಮುಖ್ಯ ಜೀವನದಲ್ಲಿ. ಆ ಪಯಣದತ್ತ ನಾನು ಸಾಗ್ತಾ ಇದ್ದೀನಿ.
ಪ್ರೀತಿ ಬಗ್ಗೆ ಓದ್ತಾ ಇದ್ದೀನಿ ಅಂತ ಹೇಳಿದ್ರಿ ನೀವು. ಪ್ರೀತಿ ಬಗ್ಗೆ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿಲ್ವ? ಯಾಕಂದರೆ ನೀವು ಇಂಡಸ್ಟ್ರಿಗೆ ಬಂದು ಟೆನ್ ಇಯರ್ಸ್ ಆಯಿತು, ಒಂದು ಗಾಸಿಪ್ ಕಾಲಮಲ್ಲಿ ಪಾವನ ಕಾಣಿಸ್ಕೊಂಡಿಲ್ಲ, ಒಂದು ರೂಮರ್ ಇಲ್ಲ. ಸೊ ಅಫ್ಕೋರ್ಸ್ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ಪಾವನ ಅವ್ರಿಗೆ, ಲವ್ವು ಅದು ಇದು ಅಂತ ಎಲ್ಲ ಏನಾದರೂ?
ಓ, ಈಗ ನಾನಿನ್ನೂ ಟ್ರಾವೆಲ್ ಮಾಡ್ತಿದ್ದೀನಿ ಅನ್ನಲ್ಲ, ಅದೆಲ್ಲವೂ ಆ ಅನುಭವಗಳಿಂದ ಬಂದಿರೋದೆ.
ಟ್ರಾವೆಲ್ ಅಂದರೆ ಟ್ರಾವೆಲ್ ಸಿಂಗಲ್ ಆಗಿ ಮಾಡ್ತಾ ಇದ್ದೀರಾ ಇಲ್ಲದಿದ್ರೆ?
ಸಿಂಗಲ್ ಆಗಿ ಟ್ರಾವೆಲ್ ಮಾಡ್ತಿದ್ದೀನಿ. ಆ ಸಿಂಗಲ್ ಕಾರಣನೇ ಕೆಲವೊಂದು ಸಲ ನಿಮ್ಗೆ ಕೆಲವೊಂದು ಪ್ರೀತಿಗಳು ಸಿಗಲ್ಲ, ಕೆಲವೊಂದು ಸಲ ಆಗುತ್ತೆ ಜೀ ಜರ್ನಿನಲ್ಲಿ.
ಓ ಹ್ಞೂ
ಸೊ ಹಾಗಾಗಿ ಕೆಲವೊಂದು ಪಾಠಗಳನ್ನ ಕಲಿಬೇಕಾಗತ್ತೆ.
ಓಕೆ
ಸೊ ಆ ಜರ್ನಿನಲ್ಲಿ ಈ ಥರ ಎಲ್ಲ ಅನ್ವೇಷಣೆಗಳು ನಡೀತಾ ಹೋಗುತ್ತೆ.
ಓಕೆ, ಹೇಳಿ ನಿಮ್ಮ ಮೆಹಬೂಬ್ ಹೇಗಿರಬೇಕು?
ಓ, ಮೊದಲು ನನ್ನನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ನನ್ನ ಪ್ರೀತಿನ. ಸೊ that first. ಹೀಗೆ ಹಾಗೆ ಅನ್ನೋದನ್ನು ಖಂಡಿತ ಪ್ರೀತಿನಲ್ಲಿ ಪರ್ಫೆಕ್ಷನ್ಸ್ ಇರಲ್ಲ, it's always imperfections ಅಲ್ವಾ? ನೀನು ಆ ವ್ಯಕ್ತಿನ ಹೆಂಗೆ ಒಪ್ಕೋತೀಯ ಅದೇ ಪ್ರೀತಿ. ಸೊ ನನಗೆ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದೇನಿಲ್ಲ. ನನಗೆ ಮೊದಲು ಅವ್ನು ನನಗೆ ಪ್ರೀತಿ ಕೊಡಬೇಕು ಫಸ್ಟು, ಅವ್ನು ನನ್ನ ಪ್ರೀತಿಸಬೇಕು, ಪ್ರೀತಿಯ ನಾಟಕ ಆಡಬಾರ್ದು. ಸೊ ಅದು ತುಂಬ ಮುಖ್ಯ. ಅದು ಗೊತ್ತಾಗುತ್ತೆ ಪ್ರೀತಿ ಆದಾಗ, ಪ್ರೀತಿ ಬಂದಾಗ. ಸೊ ನಾನು ಇದೇ ಥರ ಇರಬೇಕು ಅನ್ನೋದು ಯಾವುದನ್ನು ಮೈಂಡಲ್ಲಿ ಆ ಥರ ಏನೂ ಅಂದ್ಕೊಂಡಿಲ್ಲ. ಸಮಯ ಬಂದಾಗ ಅದಾಗುತ್ತೆ. ಅದೇ ಹೇ ಪ್ರೀತಿನೇ ಹೇಳುತ್ತೆ, ಇವ್ರು ನಿನಗೆ ಸರಿ, ಇವ್ರು ನಿಮಗೆ ಸೂಟ್ ಆಗ್ತಾರೆ ಅಂತ. ಸೊ ಯಾ, ತುಂಬ ಫಿಲಾಸಫಿ ಆಯಿತಾ?
ಇದೊಂದು ಟ್ರೂ ಸ್ಟೋರಿ ಆಧಾರಿತವಾದ cinema. It's okay, of course ಇರಲೇಬೇಕು ಫಿಲಾಸಫಿ ಅಂತ ಅನ್ನೋದು. ಒಂದು ಓದಿರೋರಿಗೆ ಅವ್ರಿಗೆ ಇವ್ರಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ, ಎಲ್ಲರಿಗೂ ಗೊತ್ತಿರೋಲ್ಲ. ಸೊ ಇದು ಮೆಹಬೂಬಾ ಸಿನಿಮಾ ಒಂದು ಟ್ರೂ ಲವ್ ಸ್ಟೋರಿ ಅಂತ ಹೇಳ್ತಿದ್ದಾರೆ. ಸೊ ನಾಜಿಯಾ ಬಾನು, ಇಲ್ಲಿವರೆಗೂ ನೀವು ಈ ರೀತಿ ನೈಜ ಘಟನೆ ಆಧಾರಿತ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿಲ್ಲ ಅಂತ ಅನಿಸುತ್ತೆ ಮೇ ಬಿ. ಸೊ ಆ ಪಾತ್ರವನ್ನು ಮಾಡಿದಾಗ ನೀವೇನಾದರೂ ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸೊ ಆ ಥರದ್ದು ಏನಾದರೂ ಟ್ರೈ ಮಾಡಿದ್ರಾ ಹೇಗೆ ಏನು ಅಂತ?
ಇದು ಕೇರಳದಲ್ಲಿ ನಡೆದಿದ್ದ ಕತೆ ಆಗಿದ್ದರಿಂದ ನನಗೆ ಅಲ್ಲಿ ಹೋಗೋದಕ್ಕೆ ಆಕ್ಸೆಸ್ ಇರಲಿಲ್ಲ. ಶಶಿಯವರು ಅವ್ರನ್ನೆಲ್ಲರನ್ನು ಮೀಟ್ ಮಾಡಿದರು. ಅವರು ನಮಗೆ ಅವ್ರದ್ದು ಡೀಟೇಲ್ಸು, ಗ್ಲಿಮ್ಸು, ಅವ್ರು ಮಾತಾಡಿದ ಡಿಸ್ಕಷನ್ಸ್ ಎಲ್ಲವನ್ನೂ ನಮಗೆ ಹೇಳಿದ್ರಿಂದ ಸ್ವಲ್ಪ ಪರಿಚಯ ಆಯಿತು. ಚೆನ್ನಾಗಿ ಪಾತ್ರವನ್ನು ನನಗೆ ಡೈರೆಕ್ಟರ್ ಸ್ಕ್ರಿಪ್ಟ್ನಲ್ಲೇ ತುಂಬ ಚೆನ್ನಾಗಿ ಡಿಸ್ಕ್ರಿಪ್ಷನ್ಸ್ ಎಲ್ಲ ಕೊಟ್ಟಿದ್ದರಿಂದ ನನಗೆ ಸಹಾಯ ಆಯಿತು. ಬಟ್ ನಾನು ರಿಯಲ್ ಬೇಸ್ಡ್ ಸ್ಟೋರೀಸ್ಗಳಲ್ಲಿ ಮಾಡಿದ್ದೀನಿ. ಹಿಂದಿನ ಸಿನಿಮಾ ಗೌಳಿನಲ್ಲೂ ಕೂಡ it was a incident which happened, ಆ ಹಳ್ಳಿನಲ್ಲಿ ನಡೆದಂಥ ಒಂದು ಘಟನೆ ಆಧಾರಿತವಾಗಿ ಮಾಡಿದ್ದು. ಕನ್ನಡಿಗ ಕೂಡ ಅದು ಕನ್ನಡ ಭಾಷೆ ಲಿಪಿ ಹೇಗೆ ಹುಟ್ಕೊಳ್ತು, ಏಯ್ಟೀನ್ ಫಿಫ್ಟೀಸಲ್ಲಿ ಹೇಗೆ ನಮ್ಮ ಕನ್ನಡ ಲಿಪಿ ಡಿಕ್ಷನರಿ ಹೇಗಾಯಿತು ಅನ್ನೋದ್ರ ಮೇಲೆ ಮಾಡಿದ್ದು. ಆ್ಯಂಡ್ ಗೊಂಬೆಗಳಲ್ಲೂ ಕೂಡ ಒಂದು ಟ್ರೂ ಇನ್ಸಿಡೆಂಟ್, ಆ ಥರ ಕ್ಯಾರೆಕ್ಟರ್ಸ್ಗಳು ಇದ್ದಿದ್ದನ್ನು ನೋಡಿ ಅದನ್ನು ಪಾಸಿಟಿವ್ ಆಗಿ ಜನಕ್ಕೆ ಕೊಡಬೇಕು, ಆ ಬ ಆ ಬದುಕನ್ನು ನಾವು ಹೇಗೆ ಪಾಸಿಟಿವ್ ಆಗಿ ಪ್ರೀತಿ ತುಂಬ್ತೀವಿ ಆ ಬದುಕಿಗೆ ಅಂತ ಹೇಳೋಕ್ಕೆ ಗೊಂಬೆಗಳ ಲವ್ ಸಿನಿಮಾ ಮಾಡಿದ್ದು. ಸೊ ಹಾಗಾಗಿ ಎವ್ರಿಥಿಂಗ್, ಸಿ ಸಿನಿಮಾ ಅನ್ನೋದು ಒಂದು ರಿಫ್ಲೆಕ್ಷನ್, ಒಂದು ಕನ್ನಡಿ ಅಷ್ಟೇ. ನಾವು ಸಮಾಜದಲ್ಲಿ ಏನು ನಡೀತಿದೆ ಅದನ್ನೇ ನಾವು ಹೇಳ್ತಿದ್ದೀವಿ. ನಾವು ಹೊಸದಾಗಿ ಬೇರೆ ಎಲ್ಲಿಂದನೂ ನಾವೇನು ಸೃಷ್ಟಿ ಮಾಡೋಕ್ಕಾಗಲ್ಲ. ಸೃಷ್ಟಿಕರ್ತ ಏನು ಆಲ್ರೆಡಿ ಕೊಟ್ಟಿದ್ದಾನೆ ಅದನ್ನು ನಾವು ಮತ್ತೆ ನಿಮ್ಮ ಮುಂದೆ ಅದನ್ನೇ ಇಡ್ತಾ ಇದ್ದೀವಿ ಅಷ್ಟೇ. ಎಲ್ಲವೂ ಸಿನಿಮಾದಲ್ಲಿ ಬರೋ ಪ್ರತಿಯೊಂದು ಸಮಾಜದ ಒಂದು ಮಿರರ್ ಅಷ್ಟೇ. ಯಾವುದೂ ಇಲ್ಲಿಲ್ದೇ ಇರೋದು ನಮ್ಮ ನಮ್ಗೆ ಎಲ್ಲಿ ನಾವೆಲ್ಲಿಂದ ಸೃಷ್ಟಿ ಮಾಡೋದು? We are not scientist ಅಲ್ವಾ, we are artist. <laughs>
Okay, ಈ ಅನ್ಯ ಧರ್ಮದ ಲವ್ ಸ್ಟೋರಿಗಳಂತ ಅಂದಾಗ ಸಾಕಷ್ಟು ಬಂದಿದೆ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ. ನಿಮ್ಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಈ ಥರದ ಸಿನಿಮಾ ಇಷ್ಟ ಅಂತ ಅಂದರೆ ಯಾವುದು ಅಂತ?
ಅಂದರೆ inter love story in general.
ಬ love ಸ್ಟೋರಿಗಳು in general ಈ ಥರ ಧರ್ಮದ ಬಗ್ಗೆ ಲವ್ ಸ್ಟೋರಿಗಳು ಬಂದಿದೆಯಲ್ಲ, ಆ ಥರದ್ದು ಏನಾದರೂ ನಿಮ್ಗೆ ನೆನಪಿದೆಯಾ? ಯಾವುದಾದ್ರು ಸಿನಿಮಾಗಳು ಇಷ್ಟನಾ? ಬಾಂಬೆ.
ಓ, ಖಂಡಿತವಾಗ್ಲೂ ಇಷ್ಟ. ಅಂದರೆ ಬರೀ ಸಿನಿಮಾ ಅಂತ ನೋಡಿದಾಗ ಆ ಥರ ಕತೆಗಳಲ್ಲಿ ಅದೊಂದು ಕಾನ್ಫ್ಲಿಕ್ಟ್ ಆಗಿ ಬರುತ್ತೆ. ಬಟ್ ಪ್ರೀತಿ ಅಂತ ತಗೊಂಡಾಗ ಎಲ್ಲದರಲ್ಲೂ ಅದನ್ನೇ ಹೊರಟಿರೋದು, ಎಲ್ಲವನ್ನ ಮೀರಿದ್ದು ಬದುಕಿನಲ್ಲಿ ಬೇಕಾಗಿರೋದು ಪ್ರೀತಿ ಅಂತ. ಡೆಫಿನೆಟ್ಲಿ ನನಗೆ ಬಾಂಬೆ ತುಂಬ ಇಷ್ಟ. ಹಾಗೆ ಎಷ್ಟೊಂದು ಸಿನಿಮಾಗಳಿದೆ, ಮೇ ಬಿ ಈ ಕ್ಷಣಕ್ಕೆ ನೆನಪಾಗದೇ ಇರ್ಬೋದು. ನನಗಿಷ್ಟ ಲವ್ ಸ್ಟೋರೀಸ್, ನಾನು ತುಂಬ ನೋಡ್ತೀನಿ. I get connect with love.
ಇವತ್ತು ನಿಮ್ಮ ಹೀರೋ ಕಣ್ಣೀರು ಹಾಕಿದ್ರು ಸ್ಟೇಜ್ ಮೇಲೆ. ಸೊ ನೀವು ಅವ್ರ ಜೊತೆನೇ ಜರ್ನಿ ಮಾಡ್ಕೊಂಡು ಬಂದಿದ್ದೀರಾ, ಮೂರು ವರ್ಷ ಆಗಿರ್ಬೋದು, ಮೇ ಬಿ ಜಾಸ್ತಿನೇ ಆಗಿರ್ಬೋದು. ಸೊ ಈಗಿನ ಸದ್ಯದ ಪರಿಸ್ಥಿತಿನಲ್ಲಿ ಒಂದು ಸಿನಿಮಾನ ನಿರ್ಮಾಣ ಮಾಡೋದು ಅಂದರೆ, ಆ್ಯಕ್ಟಿಂಗ್ ಮಾಡೋದಕ್ಕಿಂತ ನಿರ್ಮಾಣ ಮಾಡೋದು ಅಂದರೆ ತುಂಬ ಟಫು ಪರಿಸ್ಥಿತಿ ಇದೆ. ಸೊ ಅವರು ಕಣ್ಣೀರು ಹಾಕಿದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಅಂತ?
ನನಗೂ ತುಂಬ ಅದು ಶಾಕಿಂಗ್ ಆಗಿತ್ತು ವೇದಿಕೆ ಮೇಲೆ ನಡೆದಿದ್ದು. ಅಂದರೆ ಅವರಷ್ಟು ಭಾವುಕರಾಗಿದ್ದು, ಕಂಟ್ರೋಲ್ ಇಲ್ದಂಗೆ ಆಗಿದ್ದು ಏನು ಹೇಳ್ತಿದೆ ಅಂದರೆ, ಅವ್ರಿಗೆ ಇಷ್ಟು ವರ್ಷ ಆ ಜರ್ನಿನೇ ಹೇಳ್ತಿದೆ. ಇಷ್ಟು ವರ್ಷದಿಂದ ಅದನ್ನು ಕಾಪಾಡ್ಕೊಂಡು ಕಾಪಾಡ್ಕೊಂಡು ಬರ್ತಿದಾರಲ್ವ, ಅದು ಒಂದು ಮೂಮೆಂಟಲ್ಲಿ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಎಕ್ಸಾಸ್ಟ್ ಆಗಿ ಹೋಗ್ತೀವಿ. Because I remember ಅವ್ರು ಹಾಕ್ತಿರೋ ಎಫರ್ಟ್ಸ್ ಸಿನಿಮಾ ನಿಲ್ಲಿಸ್ಕೊಳ್ಳೋದಕ್ಕೋಸ್ಕರ, ಹೊರಗೆ ತರೋದಕ್ಕೋಸ್ಕರ, ಮತ್ತು ಅತೆ ಆಯ್ಕೆ ಮಾಡ್ಕೊಂಡಿರೋ ಕತೆ ಇದೆಯಲ್ಲ ಅದು ಕೂಡ. ಸೊ ಎಲ್ಲವೂ ಸೇರಿ ಅವ್ರಿಗೆ ಈ ಸಿನಿಮಾನ ನಾವು ತೆರೆ ಮೇಲೆ ತರೋದಕ್ಕೆ ತುಂಬಾ ಹೋರಾಟ ಮಾಡ್ತಿದ್ದಾರೆ. ಆ್ಯಂಡ್ we know Shashi ಅವ್ರನ್ನ ನಾವು ಬಿಗ್ ಬಾಸಿಂದ ನೋಡ್ಕೊಂಡು ಬರ್ತಿರೋದ್ರಿಂದ ಅವರೆಷ್ಟು ಹಠವಾದಿ, ಹಿಡ್ದಿದ್ದ ಕೆಲಸ ಯಾವತ್ತೂ ಅಲ್ಲಿಗೆ ಬಿಟ್ಟು ಹೋಗೋ ಮನುಷ್ಯ ಅಲ್ಲ. Is always go get. So ಹಠ ಇದೆ, ಛಲ ಇದೆ. ಬೇರೆ ಯಾರೋ ಆಗಿದ್ದಿದ್ರೆ ಡೆಫಿನೆಟ್ಲಿ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಆಗಿರ್ತಿರ್ಲಿಲ್ಲ. ಸೊ ಅವರಾಗಿರೋದಕ್ಕೆ ನಿಜವಾಗ್ಲೂ ಈ ಸಿನಿಮಾನ ಇಲ್ಲಿವರೆಗೂ ತೊಗೊಂಬಂದು ನಿಲ್ಲಿಸಿದ್ದಾರೆ ಅನಿಸುತ್ತೆ. ಸೊ I can understand ಅವ್ರು ಏನಕ್ಕೆ ಅಷ್ಟು ಭಾವುಕರಾದರು ಅನ್ನೋದು ನಂಗೆ ಅರ್ಥ ಆಗುತ್ತೆ. ಈಸಿ ಅಲ್ಲ, ನಾವು ಬರ್ತೀವಿ, ಶೂಟಿಂಗ್ ಮಾಡ್ತೀವಿ, ಹೋಗ್ತೀವಿ, ಡಬ್ಬಿಂಗ್ ಮಾಡ್ತೀವಿ. ಬಟ್ ಸಿನಿಮಾದ ಫಸ್ಟ್ ಇದರಿಂದ ಕೊನೆವರೆಗೂ ನಿಂತು ಎಲ್ಲವನ್ನು ಸಂಭಾಳಿಸಿ, ಎಲ್ಲರನ್ನೂ ಸಂಭಾಳಿಸಿ, ಎಲ್ಲ ಪರಿಸ್ಥಿತಿಯನ್ನು ಮ್ಯಾನೇಜ್ ಮಾಡ್ತಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಒಂದು ಸಂಸ್ಥೆಯನ್ನು ಕಟ್ಟಿ ಅದನ್ನು ಬೆಳೆಸಿ ಅಲ್ಲಿ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಅದ್ರದ್ದು ಕಷ್ಟ, ನೋವು, ದುಃಖಗಳು. ಎಲ್ಲರೂ ಲೀಡ್ರ್ ಆಗೋದಕ್ಕಾಗಲ್ಲ ಅಲ್ವಾ? ಸೊ ಕೆಲವ್ರಿಗೆ ಮಾತ್ರ ಕೆಪಾಸಿಟಿ ಇರುತ್ತೆ. ಸೊ ಆ ರೀತಿ ಈ ಸಿನಿಮಾವನ್ನು ಒಬ್ಬ ನಾಯಕನಾಗಿ, ನಿಜವಾಗ್ಲೂ ಒಬ್ಬ ನಾಯಕ, ಸಿನಿಮಾಗೆ ಅಷ್ಟೇ ಅಲ್ಲ ನಾಯಕ ಅವರು. ಆ್ಯಕ್ಚುಲಿ ನಾನಲ್ಲ ನಾನಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇಡೀ ತಂಡವನ್ನು ಮತ್ತೆ ಒಗ್ಗೂಡಿಸಿ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ ಅವರು ಮೆಹಬೂಬಾ ಸಿನಿಮಾನ. ಸೊ ನಿಜವಾಗ್ಲೂ ಆ ನಾಯಕನ ಪಾತ್ರನ ತೆರೆ ಮೇಲೆ ಅಷ್ಟೇ ಅಲ್ಲ, ತೆರೆ ಹಿಂದೆನೂ ನಿಭಾಯಿಸಿ ಇವತ್ತು ನಿಂತ್ಕೊಂಡು ಜೊತೆಗೆ ಎಲ್ಲರನ್ನೂ ಜೊತೆ ಕರ್ಕೊಂಡು ಇವತ್ತು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ. Yeah, thank you Mangala ಅವರೇ, thank you so much.
Thank you so much, all the best ನಿಮ್ಮ ಸಿನಿಮಾಗೆ, all the best.
ನಿಮ್ಮ ಸಪೋರ್ಟ್ ಟಿ ವಿ ನೈನ್.
<laughs>
ಸಪೋರ್ಟು ಇರಲಿ.
ಖಂಡಿತ. ಸೊ ನೋಡಿದ್ರಲ್ಲ, ಇದಿಷ್ಟು ಪಾವನ ಅವರ ಮಾತು. ಮಾರ್ಚ್ ಫಿಫ್ಟೀನ್ತ್ ಮೆಹಬೂಬಾ ಸಿನಿಮಾ ಬರ್ತಾ ಇದೆ. ಸೊ ಪಾವನರನ್ನು ನೋಡಿ ಎಲ್ಲರೂ ಪಾವನರಾಗಿ. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.
ಪಾವನರಾಗಿ ಕಳಿಸಿ ಆಯ್ತಾ.